ಕೊಬ್ಬರಿ ಚಿಪ್ಪನ್ನು ಬಿಸಾಕಬೇಡಿ. ಕೊಬ್ಬರಿ ಚಿಪ್ಪಿನಿಂದ ಎಷ್ಟೆಲ್ಲ ಉಪಯೋಗ ಇದೆ. ಇವತ್ತಿನ ಕೊಬ್ಬರಿ ಚಿಪ್ಪಿನ ಹೊಸ ವಿಡಿಯೋಗಳನ್ನು ತಂದಿದ್ದೀನಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. Hello friends, welcome back to my channel. ನಾನಿಲ್ಲಿ ಒಂದು ಕೊಬ್ಬರಿ ಚಿಪ್ಪನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಚಿಕ್ಕದಾಗಿರುವ ಬೆಳ್ಳುಳ್ಳಿಯನ್ನು ಬಿಡಿಸಿ ಹಾಕ್ಕೊಳ್ಳೋಣ. ಈ ಥರದ್ದು ಸ್ವಲ್ಪ ಗಟ್ಟಿಯಾಗಿರೋದು ಮುದ್ದೆ ಕೋಲೇನಾದರೂ ಇದ್ದರೆ ತೊಗೊಳ್ಳಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ ಕೋಲಿನಿಂದನೇ. ಒಂದೇ ಒಂದು ಬೆಳ್ಳುಳ್ಳಿ ಸಾಕಾಗುತ್ತೆ ಈ ಟಿಪ್ಸ್ಗೆ.
ಪೇಸ್ಟ್ ಆಗೋ ರೀತಿ ಇದನ್ನು ಸ್ನ್ಯಾಶ್ ಮಾಡ್ಕೊಂಬಿಡಿ.
ಇದಕ್ಕೀಗ ಒಂದು ರಾಗಿ ಕಾಳಷ್ಟು ಸುಣ್ಣವನ್ನು ಹಾಕ್ಕೊಳ್ಳಿ. ಒಂದು ರಾಗಿ ಕಾಳಂದರೆ ಚಿಟಿಕೆಯಷ್ಟು ಬರುತ್ತೆ, ಜಾಸ್ತಿ ಹಾಕ್ಕೋಬಾರ್ದು. ನಿಮ್ಮ ಮುಖದಲ್ಲಿ ಅಥವಾ ಮೈ ಮೇಲೆ ಏನಾದರೂ ಈ ಚಮಕ್ಲಂತ ಬರುತ್ತೆ ನೋಡಿ, ಚಮಕ್ಲು ಗುಳ್ಳೆಗಳು ಚರ್ಮದ ಮೇಲೆ ಎದ್ದಿರುತ್ತೆ. ಅಂಥ ಗುಳ್ಳೆಗಳು ರಾಮಬಾಣವಾಗಿರುವ ಈ ಮದ್ದು ನೋಡಿ. ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಒಂದೇ ಒಂದು ಡ್ರಾಪ್ ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸುಣ್ಣ ಮತ್ತು ಬೆಳ್ಳುಳ್ಳಿ ಅಷ್ಟೇ. ನೋಡಿ, ಇವಾಗ ಇದನ್ನು ಮಿಕ್ಸ್ ಮಾಡಿ ಒಂದು ಸ್ಪೂನಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಈ ಚಮಕ್ಲು ಗುಳ್ಳೆಗಳು ಎಲ್ಲಿರುತ್ತೆ ನೋಡಿ, ಒಂದು ಬಟ್ಸ್ ತಗೊಳ್ಳಿ. ನಿಮಗೆ ಆ ಗುಳ್ಳೆಗಳು ಎಲ್ಲಿರುತ್ತೋ ಅಲ್ಲಿ ಆ ಬೆಳ್ಳುಳ್ಳಿ ಸಿಪ್ಪೆ ಸಮೇತವಾಗಿ ಒಂದೇ ಒಂದು ಡ್ರಾಪು ಆ ಗುಳ್ಳೆ ಮೇಲೆ ಇರಬೇಕದು. ಗುಳ್ಳೆ ಜಾಗ ಬಿಟ್ಟು ಬೇರೆ ಕಡೆ ಇಟ್ಟರೆ ಗುಳ್ಳೆ ಹೋಗಲ್ಲ. ಆ ಗುಳ್ಳೆ ಮೇಲೆ ಹೋದರೆ 2ರಿಂದ 3 ದಿವಸ ಈ ಥರ ಇಟ್ಕೊಳ್ಳಿ, ಒಂದೆರಡು ಟೈಮ್ ಮಾಡ್ಕೊಳ್ಳಿ, ನಿಮಗೆ ಆ ಗುಳ್ಳೆ ನೀಟಾಗಿ ಉದುರು ಬಿದ್ದೋಗುತ್ತೆ. ನಿಮಗೆ ಕತ್ತಲ್ಲಿರ್ಬೋದು, ಕೆಲವರಿಗೆ ಕೈಗಳಲ್ಲಿರುತ್ತೆ, ಮುಖದಲ್ಲಿರುತ್ತೆ. ನಿಧಾನವಾಗಿ ಈ ಟಿಪ್ಸನ್ನು ಫಾಲೋ ಮಾಡಿ ನೋಡಿ, ನಿಮಗೆ ಎಲ್ಲ ಗುಳ್ಳೆಗಳು ಮಾಯವಾಗುತ್ತೆ. ತುಂಬ ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಬನ್ನಿ ಅದೇ ಕೊಬ್ಬರಿ ಚಿಪ್ಪಿನಿಂದ ಇನ್ನೊಂದು ಟಿಪ್ಸ್ ನೋಡ್ಕೊಂಬರೋಣ. ಒಂದು ಚಿಕ್ಕದಾಗಿರುವ ಕೊಬ್ಬರಿ ಚಿಪ್ ಹಾಗೆ ಇನ್ನೊಂದು ಕೊಬ್ಬರಿ ಚಿಪ್ಪಿನ ಪೀಸಸ್ನ ಹಾಕ್ಕೊಂಡಿದ್ದೀನಿ. ಈ ಥರ ಪೀಸ್ ಹಾಕೋದ್ರಿಂದ ಬೇಗ ಸುಟ್ಕೊಂಡ್ಬಿಡುತ್ತೆ. ಸುಟ್ಟ ತಕ್ಷಣ ಒಂದು ಯಾವುದಾದ್ರೂ ಕಬ್ಬಿಣದ ಬಾಣಲೆಗೆ ಹಾಕಿ ಇದನ್ನು ಉರಿಯೋಕೆ ಬಿಟ್ಬಿಡಿ. ಇದರಲ್ಲಿ ನಾವು ಅದರ ಕೆಂಡವನ್ನು ತಗೋಬೇಕು. ಚಿಪ್ಪೆಲ್ಲ ಚೆನ್ನಾಗಿ ಸುಟ್ಟು ಕೆಂಡ ಬರುತ್ತಲ್ಲ, ಆ ಕೆಂಡ ಇದು ನಮ್ಮ ಟಿಪ್ಸಿಗೆ ಬೇಕಾಗುತ್ತೆ. ನೋಡಿ, ಇವಾಗ ಕೆಂಡ ಎಲ್ಲ ಆಗಿದೆ. ಇದನ್ನು ನೀರು ಹಾಕ್ಬಿಟ್ಟು ಇದನ್ನು ಆರಿಸ್ಕೊಂಡು ಇದರ ಕೆಂಡವನ್ನು ನಾವು ತಗೊಳ್ಳೋಣ. ನಾವು ಚಾರ್ಕೋಲ್ ಪುಡಿ ಮಾಡಬೇಕಂದ್ರೂ ಇದೇ ಮೆಥಡಲ್ಲಿ ನಾವು ಮಾಡ್ಕೋಬೇಕು. ಚಾರ್ಕೋಲನ್ನು ಕೆಂಡ ಮಾಡಿಬಿಟ್ಟು ನಂತರ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಈ ಚಿಪ್ಪಿನ ಕೆಂಡವನ್ನು ಒಂದು ಬೌಲಿಗೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ನೋಡಿ, ಈ ಥರ ತರಿ ತರಿಯಾಗಿ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ತರಿ ತರಿ ಆದರೆ ಸಾಕಾಗುತ್ತೆ.
ಈಗ ಪೌಡ್ರ್ ರೆಡಿ ಇದೆ. ನಿಮ್ಮ ಹತ್ರ ಎಷ್ಟೇ ಕೊಳೆಯಾಗಿರುವ ಕಾಲ್ಚೈನ್ ಇದ್ದರೂ ಪರವಾಗಿಲ್ಲ, ನೀವು ಈ ಪೌಡ್ರಿನಿಂದ ಕ್ಲೀನ್ ಮಾಡ್ಬೋದು, ಹೊಳಪಾಗಿ ಮಾಡ್ಬೋದು. ನೋಡ್ತಾ ಹೋಗಿ ವಿಡಿಯೋನ. ಸ್ವಲ್ಪ ಕಾಲ್ ಚೈನ್ ಮೇಲೆ ಈ ತರಿತರಿಯಾಗಿರುವ ಚಿಪ್ಪಿನ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ನೋಡ್ತಾ ಹೋಗಿ ನೀವು. ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಕಾಲು ಚೈನ್ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಈಗ ನಿಮ್ಮ ಹತ್ರ ಏನಾದರೂ ವಿಮ್ ಲಿಕ್ವಿಡ್, ಪ್ರಿಲ್ ಲಿಕ್ವಿಡ್ ಏನಾದರೂ ಇದ್ದರೆ ಪರವಾಗಿಲ್ಲ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡು ಬ್ರಷ್ನಿಂದ ನೀಟಾಗಿ ಉಜ್ಕೊಳ್ಳಿ. ನೆನೆಸೋದೇ ಬೇಡ, ವೇಟ್ ಮಾಡೋದು ಬೇಡ, ತಕ್ಷಣದಲ್ಲಿ ನಿಮಗೆ ಹೊಳಪಾಗಿ ಕಾಣುತ್ತೆ ಚೈನ್ಗಳು. ಡೈಲಿ ಹಾಕುವ ಚೈನ್ಗಳು ಈ ಥರ ಕಪ್ಪಾದಾಗ ಈ ರೀತಿಯಾಗಿ ನೀವು ಕ್ಲೀನ್ ಮಾಡ್ಬೋದು. ನಂತರ ಇದಕ್ಕೆ ನಿಮ್ಮ ಹತ್ರ ಯಾವ ಶಾಂಪು ಇದೆ ಆ ಶಾಂಪೂನ ಒಂದು ಸ್ವಲ್ಪ ತಗೊಳ್ಳಿ. ಎರಡೂ ಕಾಲು ಚೈನಿಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು 1 ನಿಮಿಷಗಳ ಕಾಲ ಮತ್ತೆ ಉಜ್ಕೊಂಬಿಡಿ. ಎಷ್ಟು ಚೆನ್ನಾಗಿ ಹೊಳಪು ಕಾಣುತ್ತೆ ನೋಡ್ತಾ ಹೋಗಿ. ಒಂದು ಸಲ ಬೌಲಲ್ಲಿ ತೊಳ್ಕೊಂಡು ಮತ್ತೆ ಚೆನ್ನಾಗಿರೋ ನೀರಲ್ಲಿ ತೊಳೆದು ತೋರಿಸ್ತಾ ಇದ್ದೀನಿ. ಕಾಲು ಚೈನ್ ಎಷ್ಟು ಹೊಳಪಾಗಿ ಕಾಣಿಸ್ತಾ ಇದೆ ನೋಡ್ತಾ ಇರ್ಬೋದು. ಫಸ್ಟು ತುಂಬ ಕಪ್ಪಾಗಿತ್ತು. ಇದೇ ಥರದಲ್ಲಿ ನೀವು ಕೂಡ ಎಷ್ಟೇ ಗಲೀಜಾಗಿರುವ ಕಾಲು ಚೈನನ್ನು ನೀವು ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಕಾಲು ಚೈನು.
ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ.
ಅರ್ಧ ಹೋಳು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಒಳಗಡೆ ನಾವು ಕಾಯನ್ನು ಬೇಗ ಬಿಡಿಸ್ಬೇಕಂದ್ರೆ ಈ ರೀತಿ ಮಾಡಿ. ಈ ಕಾಯನ್ನು ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ನಾವು ಇದನ್ನು ಮೇಲೆ ಭಾಗ ಕಪ್ಪಾಗೋ ಥರ ಸ್ವಲ್ಪ ಸುಟ್ಕೊಂಬಿಡಿ. ಈ ಥರ ಸುಡೋದ್ರಿಂದ ನಮಗೆ ಈ ಕಾಯಿ ಓಪನ್ ಆಗ್ತಾ ಇರುತ್ತೆ ನೋಡಿ. ಸೈಡ್ ಸೈಡೆಲ್ಲ ನೀಟಾಗಿ ಕಾಯಿ ಓಪನ್ ಆಗುತ್ತೆ. ನಮಗೆ ತುರಿಯೋ ಮಣೆನೇ ಬೇಡ, ನೀಟಾಗಿ ಕಟ್ ಮಾಡ್ಕೊಬೋದು ಕಾಯಿನ. ಮತ್ತು ಈ ಥರ ಸುಟ್ಟಿರುವ ಕಾಯಿ ಬಸ್ಸಾರಾಗಿರ್ಬೋದು, ಅವರೆಕಾಳು ಸಾಂಬಾರಾಗಿರ್ಬೋದು, ಉಪ್ಸಾರಾಗಿರ್ಬೋದು, ಸುಟ್ಟಿರುವ ಕಾಯಿ ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೊಬೋದು. ಈ ಹೋಳನ್ನು ತಣ್ಣೀರಲ್ಲಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ನಂತರ ನಾನು ಚಾಕುದಲ್ಲಿ ಕಟ್ ಮಾಡ್ಕೊಳ್ತೀನಿ. ಎಷ್ಟು ನೀಟಾಗಿ ಕಟ್ ಆಗ್ತಾಯಿದೆ ಅಂತ ನೀವೇ ನೋಡ್ಬೋದು. ಇದೇ ಥರ ನೀವು ತೆಂಗಿನಕಾಯಿ ಇದ್ದಾಗ ಕಟ್ ಮಾಡಿ ಸ್ವಲ್ಪ ಈ ಥರ ಸುಟ್ಬಿಟ್ಟು ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಕೆಲಸ ಸುಲಭವಾಗುತ್ತೆ. ನೋಡಿ, ಇವಾಗ ಬರೀ ಈ ಥರ ಚಾಕು ಹಿಡಿದ್ರೆ ಸಾಕು, ನೀಟಾಗಿ ಕಿತ್ಕೊಂಬರುತ್ತೆ. ಯಾವಾಗಾದರೂ ಫ್ರೀ ಇದ್ದಾಗ ಈ ರೀತಿಯಾಗಿ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಸಾಂಬಾರುಗಳು, ಪಲ್ಯಗಳು ಮಾಡುವಾಗ ನಮಗೆ ಈಸಿ ಆಗುತ್ತೆ. ಕೆಲ್ಸಕ್ಕೆ ಹೋಗೋರಿಗಂತೂ ಈ ಐಡಿಯಾ ತುಂಬ
ಸುಲಭವಾಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ.
ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಈ ಒಂದು ಲಿಕ್ವಿಡನ್ನು ಮಾಡ್ಕೊಂಬರೋಣ ಬನ್ನಿ. ಸಿಂಪಲ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಒಂದು ಚಿಪ್ಪನ್ನು ತೊಗೊಂಡಿದ್ದೀನಿ. ಕ್ಲಿನಿಕ್ ಪ್ಲಸ್ ಶಾಂಪೂ ಅಥವಾ ನಿಮ್ಮ ಹತ್ರ ಯಾವ ಶಾಂಪೂ ಇದೆಯೋ ಅದನ್ನು ಒಂದು ತೊಗೊಳ್ಳಿ, ಒಂದು ಪ್ಯಾಕೆಟ್. ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಈ ಶಾಂಪೂನ. ಆದಷ್ಟು ಬಿಳಿ ಶಾಂಪೂ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಲಿಕ್ವಿಡ್ ಬಿಳಿಯಾಗಿರಬೇಕು. ಸ್ವಲ್ಪ ಕಲರ್ ಇರೋದು ತೊಗೊಳೋದಕ್ಕಿಂತ ಈ ಥರ ಬಿಳಿಯಾಗಿರೋದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಲಿಕ್ವಿಡು ನೀವು ಎಲ್ಲರೂ ಹೊರಗಡೆ ಏನಾದರೂ ಫಂಕ್ಷನ್ನಿಗೆ ಅಥವಾ ಊಟಕ್ಕೆ ಏನಾದರೂ ಹೋದಾಗ ಚಿಕ್ಕ ಮಕ್ಕಳಿರೋ ತಾಯಂದಿರಿಗೆ ಇದು ಸೀರೆಗಳನ್ನು, ಚೆನ್ನಾಗಿರೋ ಸೀರೆಗಳನ್ನು ಉಟ್ಕೊಂಡಿರ್ತೀರ. ಮಕ್ಕಳು ಊಟ ಮಾಡೋ ಟೈಮಲ್ಲಿ ಏನೋ ಒಂದು ಕೆಲಸ ಮಾಡ್ತಿ ಇರುವಾಗ ಎಣ್ಣೆನೋ ಅಥವಾ ಸಾಂಬಾರನೋ ಮಸಾಲನೋ ಏನೋ ಚೆಲ್ಲಿರುತ್ತೆ. ಅದನ್ನು ಸೀರೆಗಳನ್ನು ಹಾಗೇ ಇಟ್ಬಿಡ್ತೀವಿ ನಾವು, ಪದೇ ಪದೇ ತೊಳೆಯೋಕ್ಕಾಗಲ್ಲ. ಮತ್ತು ಇದನ್ನು ಡೋಬಿಗೆ ಕೊಡೋದಕ್ಕಿಂತ ಈ ಕೆಲಸವನ್ನು ನೀವು ಮಾಡ್ಬೋದು. ಎಣ್ಣೆ ಚೆಲ್ಲಿರುವ ಸೀರೆನ ಕಲೆನ ತಕ್ಷಣದಲ್ಲಿ ನೀವು ತೆಗಿಬೋದು. ತಕ್ಷಣ ಅವತ್ತೇ ಈ ಕೆಲಸ ಮಾಡಿಬಿಡಿ. ನೋಡಿ, ನಾನು ಎಣ್ಣೆ ಚೆಲ್ಲಿರುವ ಜಾಗವನ್ನು ನೀಟಾಗಿ ಈ ಥರ ಕೈಯಿಂದ ಹಿಡ್ಕೊಳ್ತಾ ಇದ್ದೀನಿ. ಈ ಶಾಂಪೂ ಕಲಸಿರುವ ನೀರಲ್ಲಿ ಈ ಸೀರೆನ ಜಾಸ್ತಿ ಉಜ್ಜೋದು ಬೇಡ. ಚೆನ್ನಾಗಿರೋ ಸೀರೆಗಳನ್ನು ಚೆನ್ನಾಗಿ ತಿಕ್ಕೋಕ್ಕೂ ಆಗೋಲ್ಲ. ಸುಮ್ಮನೆ ಈ ಥರ ಕೈಯಿಂದ ಮಾಡಿದರೆ ಸಾಕಾಗುತ್ತೆ. ಎಣ್ಣೆ ಕಲೆಗಳೆಲ್ಲ ಮಾಯ ಆಗುತ್ತೆ. ತುಂಬ ಚೆನ್ನಾಗಿ ಇದು ನಮ್ಮ ಗೃಹಿಣಿಯರಿಗೆ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಮಸಾಲ ಕಲೆ ಇದ್ದರೂ ಹಾಗೇನೆ ಇನ್ನೊಂದು ಸಲ ಈ ಸೀರೆನ ಉಡ್ಬೋದು. ಒಂದೇ ಸಲ ತೊಳೆಯೋದಕ್ಕಿಂತ ಇನ್ನೊಂದು ಸಲ ಉಟ್ಕೊಳ್ಬೋದು ಸೀರೆನ. ಮತ್ತೆ ಅದೇ ಚಿಪ್ಪಲ್ಲಿ ಚೆನ್ನಾಗಿರೋ ನೀರನ್ನು ಹಾಕಿ ಮತ್ತೆ ಇದನ್ನು ತೊಳ್ಕೊಂಬಿಡೋಣ. ನೀವು ಎಣ್ಣೆ ಜಿಡ್ಡನ್ನು ಹುಡುಕ್ತಾ ಇರ್ತೀರ, ಆ ಕಲೆ ಮಾಯ ಆಗಿರುತ್ತೆ. ಈ ಶಾಂಪೂ ಎಣ್ಣೆ ಕಲೆಗಳನ್ನು ನೀಟಾಗಿ ತೆಗೆಯುತ್ತೆ. ಈಗ ಕಾಟನ್ ಏನಾದರೂ ಬಟ್ಟೆ, ಟವಲ್ ಏನಾದರೂ ತೊಗೊಂಡು ಕಾಟನ್ ಬಟ್ಟೆಯಲ್ಲಿ ಈ ಥರ ಒರೆಸ್ಬಿಡಿ. ಈ ತೇವಾಂಶ ಹೋಗೋವರೆಗೂ ನೀಟಾಗಿ ಕಾಟನ್ ಬಟ್ಟೆಯಲ್ಲಿ ಒರೆಸಿ. ಇದಕ್ಕೀಗ ಪಾಂಡ್ಸ್ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲ ನೀರಾಗಿತ್ತೋ ಅಲ್ಲೆಲ್ಲ ಈ ಪೌಡ್ರನ್ನ ಹಾಕ್ಕೊಂಡು ಕೈಯಿಂದ ಈ ಥರ ಮಾಡಿ ನಂತರ ಕಾಟನ್ ಬಟ್ಟೆ ಮೇಲೆ ಹಾಕಿ ಹಾಕ್ಬಿಡಿ. ಸ್ವಲ್ಪ ಮೀಡಿಯಮ್ ಹೀಟ್ ಮಾಡಿಕೊಂಡು ಐರನ್ ಬಾಕ್ಸನ್ನು ಇದ್ರ ಮೇಲೆ ಈ ಥರ ಐರನ್ ಮಾಡಿಬಿಡಿ. ಜಾಸ್ತಿ ಹೀಟ್ ಆಗಬಾರ್ದು, ಸ್ವಲ್ಪ ಸ್ವಲ್ಪ ಹೀಟ್ ಆಗಬೇಕು. ಈ ಥರ ಸ್ವಲ್ಪ ಬೆಚ್ಚಗಾಗೋ ಥರ ನೀವು ಇದನ್ನು ಐರನ್ ಮಾಡ್ಕೊಂಬಿಡಿ. ಆ ಜಾಗನ, ಆ ಜಾಗ ನೀಟಾಗಿ ಒಣಗಿರುತ್ತೆ. ಮತ್ತು ಈ ಪೌಡರ್ ಕೂಡ ಅದೇ ಬಟ್ಟೆಯಿಂದ ನೀಟಾಗಿ ಈ ಥರ ಒರೆಸ್ಬಿಡಿ, ಹೋಗ್ಬಿಡುತ್ತೆ ನೀಟಾಗಿ. ಸ್ವಲ್ಪ ಒತ್ತಿ ಒತ್ತಿ ಈ ಪೌಡರನ್ನು ಒರೆಸಿದ್ರೆ ನೀಟಾಗಿ ಆ ಜಾಗ ಕ್ಲೀನಾಗಿರುತ್ತೆ.
ಎಣ್ಣೆ ಎಲ್ಲಿ ಚೆಲ್ಲಿದೆ ಅಂತಲೇ ಗೊತ್ತಾಗಲ್ಲ ನಮಗೆ, ಅಷ್ಟು ನೀಟಾಗಿರುತ್ತೆ. ಮತ್ತೊಂದು ಸ್ವಲ್ಪ ತೇವಾಂಶ ಮಾಡಿಕೊಂಡು ಈ ಟವಲಲ್ಲಿ ನೀಟಾಗಿ ಒರೆಸ್ಬಿಡಿ. ನೀವು ಕೂಡ ಇನ್ಮೇಲೆ ಚೆನ್ನಾಗಿರೋ ಸೀರೆ ಮೇಲೆ ಏನಾದರೂ ಎಣ್ಣೆ ಜಿಡ್ಡು ಅಥವಾ ಸಾಂಬಾರು ಮಸಾಲೆ ಏನಾದರೂ ಬಿದ್ದರೆ ಈ ಐಡಿಯಾವನ್ನು ಮಾಡಿ, ತಕ್ಷಣದಲ್ಲಿ ಕಲೆಗಳೆಲ್ಲ ಮಾಯವಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಹೊಸ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.